ನಮ್ಮ ಯಜಮಾನ್ರಿಗೆ ಇವತ್ತು ನೀರ ಕುಡಿಬೇಕು ಅಂತ ಅನಿಸಿತ್ತು. ಹಾಗಾಗಿ ಬೆಳಗ್ಗೆನೆ ಬೇಗ ಎದ್ದು ನೀರ ಸಿಗೋ ಕಡೆ ಹೋದ್ವಿ. ನಾವು ಹೋದ್ಸಲ ಹೋದಾಗ ನೀರನ್ನ ಹೇಗೆ ಇಳಿಸ್ತಾರೆ ಅಂತ ನೋಡೋಕ್ಕಾಗಿರ್ಲಿಲ್ಲ. ಆದರೆ ಈ ಸಲ ನಾವು ಹೋಗೋ ಕರೆಕ್ಟ್ ಟೈಮಿಗೆ ನೀರನ್ನ ಇಳಿಸ್ತಾ ಇದ್ರು. ನನಗೆ ಇವ್ರು ಇಷ್ಟು ಬೇಗ ಮರ ಹತ್ತುತ್ತಿದ್ದು ನೋಡಿ ಒಂದು ಮಾತು ನೆನಪಾಯ್ತು, ಮಂಗನಿಂದ ಮಾನವ ಅಂತ. ಪಟ ಪಟ ಅಂತ ಮರ ಹತ್ತುತ್ತಿದ್ರು. ಎಷ್ಟು ಅಭ್ಯಾಸ ಇರಬೇಕು ಅಲ್ವಾ ಇಷ್ಟು ಬೇಗ ಮರ ಹತ್ತೋದಿಕ್ಕೆ. ಇಲ್ಲಿ ಇವ್ರು ಕಟ್ ಮಾಡ್ತಿದಾರಲ್ಲ, ಇದನ್ನ ತಾಳೆ ರಸ ಅಥವಾ ತಾಡಿ ರಸ ಅಂತ ಕರೀತಾರೆ. ಇದ್ರಿಂದನೇ ನೀರ ಆಗೋದು. ಈ ನೀರ ಕುಡಿಯೋದ್ರಿಂದ ಆರೋಗ್ಯಕ್ಕೆ ತುಂಬಾನೇ ಪ್ರಯೋಜನಗಳಿದೆ.
ಹ್ಞೂ, ತುಂಬಾನೇ ಪ್ರಯೋಜನಗಳಿದೆ. ಅದಕ್ಕೆ ಮೇಡಮ್ ಅವರು ನಾನೇ ಮರ ಹತ್ಬಿಟ್ಟು ನೀರ ತೆಕ್ಕೊಡ್ತೀನಿ ಅಂತ ಹತ್ತಕ್ಕೆ ಹೋಗ್ತಾ ಇದ್ರು. ನೀರದಿಂದ ಉಪಯೋಗಗಳೇನು ಅಂತ ಕಮೆಂಟ್ನಲ್ಲಿ ತಿಳಿಸ್ಕೊಡಿ, ಯಾರ್ಯಾರಿಗೆ ಗೊತ್ತು ನೋಡೋಣ. ಯಾವಾಗಲೂ ಕೂಡ ನಿಮ್ ಲಿಮಿಟು, ನಿಮ್ ಬುದ್ಧಿ ನಿಮ್ ಕೈನಲ್ಲಿ ಇರಬೇಕು. ಆರೋಗ್ಯಕ್ಕೆ ಒಳ್ಳೇದು ಅಂತ ಡೈಲಿ ಕುಡಿಯೋದಲ್ಲ, ಅವಾಗವಾಗ ಕುಡಿದ್ರೆ ಆರೋಗ್ಯನೂ ಚೆನ್ನಾಗಿರುತ್ತೆ, ನೀವು ಕೂಡ ಚೆನ್ನಾಗಿರ್ತೀರಾ. ಈ ಜಾಗ ತುಂಬಾನೇ ಚೆನ್ನಾಗಿತ್ತು. ಈ ಜಾಗದಿಂದ ಹೋಗೋಕೆ ಮನಸ್ಸೇ ಆಗ್ತಾ ಇರಲಿಲ್ಲ. ಮೇಡಮ್ ಅವರು ಖುಷಿಗೆ ಡ್ಯಾನ್ಸ್ ಕೂಡ ಮಾಡ್ತಾ ಇದ್ರು. ನಂದೊಂದು ಕನಸು ಏನಂದ್ರೆ, ನಾನು ಇದೇ ರೀತಿ ಜಮೀನು ತಗೊಂಡು ಒಂದು ಪುಟ್ಟದಾಗಿ ಮನೆ ಕಟ್ಕೊಂಡಿರ್ಬೇಕು ಅಂತ.
ನಿಮ್ ಕನಸು ಆದಷ್ಟು ಬೇಗ ನನ್ಸಾಗ್ಲಿ ಅಂತ ಆ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತೀನಿ. ಈ ಬದುಕಿಗೊಂದು ಕಾವಲು ದಾರಿ, ಸಾಗುತ್ತಿಹೆನು ಕನಸುಗಳ ಬೆನ್ನೇರಿ, ಮುಂದೊಂದು ದಿನ ಸಾಕುವೆನು ಹಸು ಕುರಿ ಓರಿ. ತಿಳಿದಿದೆ ಅದೊಂದು ಕಲ್ಲು ಮುಳ್ಳುಳ್ಳ ದಾರಿ, ರೈತ ಎಂದರೆ ಒಪ್ಪುವುದಿಲ್ಲ ಕಲಿಯುಗದ ನಾರಿ. ನಾರಿಗೋಸ್ಕರ ನಾ ಬಿಡೆನು ನನ್ನ ಗುರಿ, ಕೇಳೇ ಸುಕುಮಾರಿ ನಾನಲ್ಲ ಸೋಮಾರಿ, ಕಂಡ ಕನಸುಗಳ ನನಸು ಮಾಡುವ ಹಠಮಾರಿ ನಾನು. ಅದೇನೇ ಹೇಳಿ, ನಮ್ಮ ಹಳ್ಳಿ ಜನ, ಹಳ್ಳಿ ವಾತಾವರಣ ಇದೆಯಲ್ಲ, ಅದೇ ತುಂಬ ಚಂದ. ಎಲ್ಲರ ದಿನ ಶುಭವಾಗಲಿ, ಎಲ್ಲರೂ ಖುಷಿ ಖುಷಿಯಾಗಿರಿ. ಹಾ ಚಲೋ, ಬನ್ನಿ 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 ಬನ್ನಿ.
रुको, मैं मास्क पहन
ಹೇರ್ ಸ್ಟೈಲ್
क्यों मास्क पहन रहे हो?
नहीं, मैं उतार रही हूँ।
ಸುನೋ ಪತಾ ಚಲೇಗಾ.
आज का डेट कौन सा है? 23 है। इंडिया पाकिस्तान का मैच है।
अरे अभी यार इंडिया पाकिस्तान में
ಸಿಗಾಕ್ಸೋದು ಅಂದ್ರೆ ಇದೇನೆ.
नहीं नहीं, ऐसा कुछ नहीं है। तो आज हम क्या बोलते हैं इसको यहाँ पे?
यहाँ पे क्या बोलता है?
ನೀರ.
ನೀರಾ, ನೀರಾ बोलता है.
नीरा, हम लोग नीरा पीने आए हैं।
कन्नड़ा चैनल है, कन्नड़ा ಚಾನಲ್.
अच्छा तो हम हाँ बोलो, कन्नड़ा में बताओ।
हाँ बोलो, क्या बोलेगी? ಕನ್ನಡದಲ್ಲಿ ಸೇಂದಿ ಅಲ್ವಾ?
ಹಾ.
ಸೇಂದಿ.
ಸೇಂದಿ ಸೇಂದಿ।
ಹಾ ಹಾ, ಸೇಂದಿ.
ಕನ್ನಡದಲ್ಲಿ ಏನಾದ್ರು ಹೇಳ್ಸೋ.
ಎಲ್ಲರಿಗೂ ನಮಸ್ಕಾರಗಳು.
ಎಲ್ಲರಿಗೂ
ನಮಸ್ಕಾರ.
ನಮಸ್ಕಾರಗಳು.
ನಮಸ್ಕಾರ.
ಹಾ,
ಆ.
ಇಲ್ಲಿ ಇಲ್ಲಿ ಕುಡ್ದು, ಇಲ್ಲಿ ಇನ್ನು ಕುಡ್ದೇ ಇಲ್ಲ, ಸ್ಮೆಲ್ಲಿಗೆ ಅವಳಿಗೆ ಹೋಗೈತೆ.
गाली दे रही
ಗಾಳಿ ಧೈರ್ಯ ಮೇ
ಆ, ತಗೋ.
ಆಯ್ತಾ?
ಕುಡಿಯೋಣ. ಹಾ.
दीपाली वहां बैठ के पिए कैसे हंसते हंसते।
ಇಲ್ಲಿ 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 ಇಲ್ಲಿ.
वैसे भी कर सकते हैं।
चाय शीरी।
ರೆಡಿ?
उधर सनराइज हो रहा है, देखना दीपाली पीछे।
Not good.
तू वामिट कर रहा है।
क्यों?
नहीं पिया था क्या?
First time
ये दीपाली पी रही है, दिखाती हूँ कैसे पी रही है।
ರೆಡಿ.
करो करो करो।
जूम करो, जूम करो।
छी, ए वेस्ट मत करना।
वेस्ट नहीं होना चाहिए, थोड़ा सा भी हमारे लिए कीमती है।
हाँ।
हाँ, पैसा दिया है। दिखा शक्ल।
कल का उतर रही, आज चढ़ा रही है।
ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಕರೋ.
ಕನ್ನಡ ಕನ್ನಡ.
ಸಬ್ಸ್ಕ್ರೈಬ್ ಮಾಡಿ.
ಆಮೇಲೆ?
ಲೈಕ್ ಮಾಡಿ.
ಆಮೇಲೆ?
ಎಣ್ಣೆ ಹೊಡೀರಿ.
ಎಣ್ಣೆ ಹೊಡಿಬಿಡಿ.
ಎಣ್ಣೆ ಹೊಡಿಬಿಡಿ. ಇದು ಎಣ್ಣೆ ಅಲ್ಲ, ಆರೋಗ್ಯಕ್ಕೆ ಒಳ್ಳೇದು, ಕಿಡ್ನಿ ಸ್ಟೋನ್ಸ್ಗೆಲ್ಲ.
ಅದು ಆರೋಗ್ಯಕ್ಕೆ ಒಳ್ಳೇದು. ಹಾ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ.
ಅವಳಿಗೆ ಆರ್ ಸ್ಟೋನ್ಸಿಗೆಲ್ಲ ಒಳ್ಳೇದು.
ಏ ದೀಪಾಲಿ, ಅವಳು ಕುಡಿದ್ಬಿಟ್ಟು ಜಾಸ್ತಿ ಆಗೋಯ್ತಾ?
वो कृष्ण का भक्त है।
महादेव का, महादेव का।
गोपी क्या है फिर?
गोपी तो कृष्ण है।
महादेव दूसरा है क्या?
सॉरी, नहीं बोला था क्या?
ಬರೀ ನಾನು ಇವತ್ತು ಕ್ಯಾಮ್ರಾಮನ್ ಆಗಿರ್ತೀನಪ್ಪ, ನಾನೇನು ಮಾತಾಡಲ್ಲ.
ಏನು ಮಾತಾಡ್ಬೇಡ. ಚಿಯರ್ಸ್.
Cheers, cheers.
अरे।
ಮಿಕ್ಸ್ ಮಾಡಿದ್ದಾರೆ. ಇವ್ರಿಗೆ ಫುಲ್ ಆಗ್ಬಿಟ್ಟಿದೆ. ಈ ಗೋಪಿಕಾ, ಗೋಪಿ ಅವರ ಹುಡುಗಿ, ಅದ್ರ ಅವ್ನು ಬಿದ್ದಿಲ್ಲ, ಒಂದ್ ಸೈಡ್ ಲವ್. ಇವಳು ಬಾಯ್ ಫ್ರೆಂಡ್ ಹುಡುಕ್ತಾ ಇದ್ದಾಳೆ. ಇವಳು ನ್ಯೂಜಿಲೆಂಡಲ್ಲಿ ಇದ್ದಾಳೆ, ಬಾಯ್ ಫ್ರೆಂಡು.
ಬಾಯ್ ಫ್ರೆಂಡ್ ಬೇಕಾಗಿದ್ದಾರೆ.
ಬಾಯ್ ಫ್ರೆಂಡ್ ಬೇಕಾಗಿದ್ದಾರೆ. ಹಾ, ಬೋಲ್ನಾ, ಬಯೋಡೇಟಾ ಬೋಲ್ನಾ.
बॉयफ्रेंड।
ಬಾಯ್ ಫ್ರೆಂಡ್ ಬಾಯಿ ರೇನಾ ಚಾಹಿಯೆ, ಬಾಯಿ ಆಗಿರ್ಬೇಕು, ಬಾಯ್ ಫ್ರೆಂಡ್ ಬಾಯಿ ಆಗಿರ್ಬೇಕು.
बोलो बोलो, मेरे को बताओ, मैं बोलूंगी।
ನನಗೆ ಒಬ್ಬ ಹುಡುಗ ಬೇಕು ಅನ್ನಿ.
ನನಗೆ ಒಬ್ಬ ನನಗೆ ಒಬ್ಬ ಹುಡುಗ ಬೇಕು.
ಒಬ್ಬ ಒಬ್ಬ ಹುಡುಗ ಬೇಕು. ಬೇಕು.
ಮದ್ವೆ ಆಗಕ್ಕ?
ಮದ್ವೆ.
ಮದ್ವೆ ಆಗೋಕೆ.
नहीं.
ಮ್ಯಾರೇಜ್.
मैरिज मैरिज नहीं करना मेरे को।
ಹಾ, ಹುಡುಗ.
मैरिज क्यों?
ಹುಡುಗ ಬೇಕು, ಆದ್ರೆ ಮದ್ವೆ ಆಗಲ್ಲ.
ಹುಡುಗ ಮೇದು ಅದೇ ಬರ್ವಾಯ್.
ಮದ್ವೆ ಆಗಲ್ಲ.
ಮದ್ವೆ.
ಆಗಲ್ಲ. ಓಕೆ, ಯಾರಾದ್ರೂ ಬೇಕು ಅಂದ್ರೆ ಕಮೆಂಟಲ್ಲಿ ಹಾಕಿ.
ಕಮೆಂಟ್.
ಎಲ್ಲೋಡು ಓಯ್.
ನೋ, ನಾನ್ ಕುಡ್ದಿಲ್ಲ ಇದನ್ನ, ಆಯ್ತಾ? ಇಲ್ಲಿ.
ಕ್ಯಾ ಲೇನಾ ಹೈ?
ಇಲ್ಲಿ ಇಲ್ಲಿ, ಹಿಂದೆ ಹಿಂದೆ ಇನ್ನೊಬ್ಳು ಇಲ್ಲಿ ಇಲ್ಲಿ.
ಓಕೆ, ಹಿಂದೆ ಇದರಲ್ಲಿ ಕ್ಯಾಮ್ರಾ ಶಿಫ್ಟ್ ಆಗಲ್ಲ.
ಶಿಫ್ಟ್ ಆಗಲ್ವಾ?
ಹಾಂ.
ಹಂಗಾರೆ ಇದೇ ಬೆಟರು.
<laughs> ಅದೇ ಬೆಟರ್, ಅದ್ರಲ್ಲಿ ಶಿಫ್ಟ್ ಆಗುತ್ತೆ. ಆ್ಯಂಡ್ರಾಯ್ಡಲ್ಲಿ ಶಿಫ್ಟ್ ಆಗುತ್ತೆ, ಐಫೋನಲ್ಲಿ ಶಿಫ್ಟ್ ಆಗಲ್ಲ.
ಅದು ಅದು ಅದು.
ಹಾಂ, ನಿಕ್.
ದೀಪಾಲಿ.